ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಬ್ಬರಿಸ್ತಾರೆ ಅಂತ ಹೇಳಬೇಕು. ಕೋಲ್ಕತ್ತಾದಲ್ಲಿ, ಅದು ಕೂಡ ಈಗ ಬೆಂಗಳೂರಲ್ಲೆಲ್ಲ ಗೊತ್ತಿರ್ಬೋದು, ಎಲ್ಲ ಪ್ಲೇಯರ್ಸ್ಗಳು ಕೂಡ ಕೋಲ್ಕತ್ತಾಗೆ ಪ್ರಾಕ್ಟೀಸ್ ಹೋಗಿದ್ದಾರೆ. ಈಗ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಅಬ್ಬರಿಸಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ನಮ್ಮ ಕಿಂಗ್ ಕೊಹ್ಲಿ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವೀಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. I P L two thousand twenty five ಮೊದಲನೇ ಪಂದ್ಯ RCB ಮತ್ತು ಕೆ ಕೆ ಆರ್ ಇದೆಲ್ಲರೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಯಾವ ತಂಡ ಗೆಲ್ಲುತ್ತೆ ಅಂತ ನಿಮ್ಮ ಪ್ರಕಾರ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಫೇವ್ರೇಟ್ ಆಟಗಾರ ಯಾರು I P L two thousand twenty five ಅಂತ ಅದು ಕೂಡ ಕಳ್ಸೋ ಕಮೆಂಟ್ ಮಾಡಿ. ಮತ್ತು RCB ತಂಡ ಈಗಾಗಲೇ ಭರ್ಜರಿ ಭಯಂಕರವಾಗಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ತಯಾರಿ ಮಾಡ್ತಿದ್ದಾರೆ. ಈಗ ನಮ್ಮ ಕಿಂಗ್ ಕೊಹ್ಲಿ ಯಾವ ರೀತಿ ಆಟ ಆಡ್ರಪ್ಪ ಗೊತ್ತಿರ್ಬೋದು. ವಿರಾಟ್ ಕೊಹ್ಲಿ ಅಂತ ಫಾರ್ಮ್ ಯಾರು ಕೂಡ ಇಲ್ಲ ನಮ್ಮ RCB ಸದ್ಯದ ಮಟ್ಟಿಗೆ ಗೋಸ್ಕೊತ್ತು ಅಂತಾರೆ. ರೀಸೆಂಟಾಗಿ ನೋಡೋದಾಯ್ತು ಅಂತಾರೆ, ಚಾಂಪಿಯನ್ಸ್ ಟ್ರೋಫಿ ಸಖತ್ತಾಗಿ ಆಡಿದ್ರು ಮತ್ತು ಟೆಸ್ಟಲ್ಲಿ ಆಗಿರ್ಬೋದು, ಓಡಿಯಲ್ಲೆಲ್ಲ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಈಗ I P L ಕೂಡ ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು ಅಂತ ಪ್ರಾಕ್ಟೀಸಲ್ಲಿ ಅಬ್ಬರಿಸಿದ್ದಾರೆ ನಮ್ಮ ಕಿಂಗ್ ಕೊಹ್ಲಿ. ಯಾವ ರೀತಿ ಆಟ ಆಡ್ರಪ್ಪ ವಿರಾಟ್ ಕೊಹ್ಲಿ ಅನ್ನೋದಾಯ್ತು ಅಂತಂದರೆ ಕೇವಲ ಎಪ್ಪತ್ತ ನಾಲ್ಕು ರನ್ ಮಾಡಿದ್ದಾರೆ. ಅದು ಕೂಡ ಕೇವಲ ಎಷ್ಟು ಬಾಲಪ್ಪ ಅಂತಾರೆ, ಇಪ್ಪತ್ತ ಒಂಬತ್ತು ಬಾಲಲ್ಲಿ ಎಪ್ಪತ್ತ ನಾಲ್ಕು ರನ್ನು. ಇದರಲ್ಲಿ ವಿರಾಟ್ ಕೊಹ್ಲಿ ಅವರು ಐದು ಸಿಕ್ಸ್ ಮತ್ತು ಆರು ಬೌಂಡ್ರೀಸ್ಗಳನ್ನ ಸೆಟ್ಸಿದ್ರು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು I P L two thousand twenty five ನಮ್ಮ RCB ಅಥವಾ ಕೆ ಕೆ ಆರಲ್ಲಿ ಯಾವ ತಂಡ ಗೆಲ್ಲುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು ಅದಾದ ನಂತರ ಇರೋದು ಯಾರ ಮೇಲಪ್ಪ, ನಮ್ಮ ಸಿ ಎಸ್ ಕೆ ಮೇಲೆ. ಸಿ ಎಸ್ ಕೆ ತಂಡನ ಸೋಲಿಸಬೇಕು ಗಾಯ್ಸ್. ಯಾಕಂತಾರೆ ಕಳೆದ ವರ್ಷ ಒಂದು ಪಂದ್ಯ ಸೋತ್ಬಿಟ್ಟಿದ್ದು ಅವ್ರ ಮೇಲೆ ಚೆನ್ನೈಯಲ್ಲಿ. ಈಗ ಚೆನ್ನೈಯಲ್ಲೇ ಮೊದಲನೇ ಪಂದ್ಯ ಇರೋದ್ರಿಂದಾಗಿ ನಾವು ಅವ್ರನ್ನ ಸೋಲಿಸ್ಬೇಕು ಅಂತ ಹೇಳ್ತೀನಿ. ಕಮೆಂಟ್ ಮಾಡಿ ಗುರು, RCB ತಂಡ ಸೋಸುತ್ತಾ ಚೆನ್ನೈನ ಅಂತ. ಎಷ್ಟೋ ಜನ ಸಿ ಎಸ್ ಕೆ ಅಭಿಮಾನಿಗಳು ವಿಡಿಯೋ ನೋಡೋದೆಲ್ಲ ಬಿಡಿ, RCB ಅಂತ ಬಂತು ಅಂದರೆ ಕ್ಲಿಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದ್ರ ಬಗ್ಗೆ ನೋ ಡೌಟು. ಏನಂತೀರಾ? ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ಹೇಳ್ತಾರೆ. ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ. See you soon.